ಆ್ಯಂಡ್ ಉದಯಣ್ಣ, ಉಮೇಶ್ ಅಣ್ಣ, ನಾನು ಅವ್ರನ್ನ ಮೊದಲನೇ ಸರಿ ಭೇಟಿ ಮಾಡಿದ್ದು. ಉದಯಣ್ಣನ, ಉಮೇಶ್ ಅಣ್ಣನ ತುಂಬ ಸಲ ಮೀಟ್ ಮಾಡಿದ್ದೀನಿ. ಬಂದಿದ್ದು ಖುಷಿ ಆಯಿತು. ನಿಮ್ಮ ಆಶೀರ್ವಾದ ಇದೇ ಥರ ಇರಲಿ ಅಣ್ಣ. Thank you so much. And Dharmanna ಅವರು ಈ ಸಿನಿಮಾ ಪ್ರೊಡ್ಯೂಸ್ ಮಾಡಬೇಕು ಅಂತ ನನಗೆ ಸುಮಾರು ಒಂದು ವರ್ಷದ ಮುಂಚೆನೇ ಮಾತುಕತೆ ಆಗಿತ್ತು. ಒಂದಷ್ಟು ಕಾರಣಗಳಿಂದ ಸಿನಿಮಾ ಶುರು ಆಗಿರಲಿಲ್ಲ. ಸೊ ಈಗ ಶುರು ಆಗಿದೆ. 25ನೇ ತಾರೀಕಿಂದ ಶೂಟಿಂಗ್ ಶುರು ಆಗುತ್ತೆ. ಆ್ಯಂಡ್ thank you Dharmanna, ನಮ್ಮ ಮೇಲೆ ಇಟ್ಟಿರೋ ನಂಬಿಕೆನ ಖಂಡಿತವಾಗ್ಲೂ ನಾವು ಉಳಿಸ್ಕೋತೀವಿ. ಜೊತೆಗೆ ಶಶಾಂಕ್ ತುಂಬ ಒಳ್ಳೆ ಮ್ಯೂಸಿಕ್ ಮಾಡ್ತಾನೆ, ನನಗೆ ತುಂಬ ಇಷ್ಟ ಅವನು. ಅವನು ವೋಕಲ್ ಸಖತ್ ಇಷ್ಟ ಆಗ್ತಿತ್ತು. ಅವ್ನು ಗೌಳಿ ಸಿನಿಮಾ ಆದಮೇಲೆ ಅವನ ಮ್ಯೂಸಿಕ್ಕೂ ತುಂಬಾ ಇಷ್ಟ ನನಗೆ. ತುಂಬ ಒಂದು ಪ್ಯಾಷನೇಟಾಗಿ ಕೆಲಸ ಮಾಡ್ತಾನೆ. ಆ್ಯಂಡ್ ಇನ್ನೊಂದು ಸಿನಿಮಾ ಇದೆ, ಅದ್ರ ಬಗ್ಗೆ ಇನ್ನೊಂದ್ಸಲ ಹೇಳ್ತೀವಿ. ಬಟ್ ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ಸಾಂಗ್ ಕಂಪೋಸ್ ಮಾಡಿದ್ದಾನೆ. ಒಂದು ಟೈಟಲ್ ಟ್ರ್ಯಾಕ್ ಲೂಸ್ ಮಾದ ಅಂತಾನೆ. ತುಂಬ ಚೆನ್ನಾಗಿ ಸೌಂಡಿಂಗ್ ಇದೆ ಆ್ಯಂಡ್ ಸೂಪರ್ ಹಿಟ್ ಆಗುವ ಎಲ್ಲ ಲಕ್ಷಣಗಳಿದೆ ಆ ಸಾಂಗಲ್ಲಿ. ಅದರ ಜೊತೆಗೆ ರಂಜನ್ ಈ ಸಿನಿಮಾ ಎಡಿಟ್ ಮಾಡ್ತಿದ್ದಾನೆ. ಈ ಮುಂಚೆ ಸಿನಿಮಾ ಹೀರೋ ಆಗಿ ಕೂಡ ಆ್ಯಕ್ಟ್ ಮಾಡಿದ್ದಾನೆ. ಕೇಳಿದೆ ಅವನ್ನ ಫೋನ್ ಮಾಡಿ, ಈ ಥರ ಒಂದು ಸಿನಿಮಾ ಎಡಿಟ್ ಮಾಡ್ತೀಯಾ ನೀನು? Because ಅವನು ಎಡಿಟಿಂಗ್ ತುಂಬ ಚೆನ್ನಾಗಿ ಮಾಡ್ತಾನೆ. ಕೇಳಿದಾಗ ಖಂಡಿತವಾಗ್ಲೂ ಮಾಡ್ತೀನಿ, ಅವಕಾಶ ಕೊಡಿ, ನಾನು 100% ಪ್ರೂವ್ ಮಾಡ್ತೀನಿ ಅಂದಾಗ ಓಕೆ ಅಂತ ಹೇಳಿ ಡೈರೆಕ್ಟರ್ನೆಲ್ಲ ಮೀಟ್ ಮಾಡಿಸಿ ಒಂದು ಅವಕಾಶ ಅವನಿಗೆ ಸಿಕ್ಕಿದೆ ಈ ಸಿನಿಮಾಯಿಂದ. ಆ್ಯಂಡ್ ಪ್ರದೀಪ್ ರೆಡ್ಡಿ ನಮ್ಮ DOP, ಅವನ್ನ ಈ ಸಿನಿಮಾಗೆ ಸ್ವಲ್ಪ ಕನ್ವಿನ್ಸ್ ಮಾಡೋದು ಸ್ವಲ್ಪ ಕಷ್ಟ ಆಯಿತು. ಯಾಕಂದರೆ ಈಗ ಹೊಸಬ್ರನ್ನ ಮೀಟ್ ಮಾಡಿ ಸಿನಿಮಾ ಮಾಡೋಣ ಅಂದಾಗ ಓಕೆ ಅಂತ ಒಪ್ಕೋತಾರೆ. ಈಗ ಒಂದು 15 ವರ್ಷದ ಸ್ನೇಹಿತನಿಗೆ ಬಂದು ಸಿನಿಮಾ ಮಾಡೋ ನಮ್ಮ ಜೊತೆಲಿ ಅಂತ ಹೇಳಿದ್ರೆ ಸ್ವಲ್ಪ ಭಾರಿ ಅವನು ಕಣಿ ಎಳಿತಾನೆ ಸಿಕ್ಕಾಪಟ್ಟೆ. ಸೊ ಆ ಥರದ್ದೊಂದು ವ್ಯಕ್ತಿ ಅವನು. ಅಂದರೆ ಅವನಿಗೆ ತುಂಬ ಡೀಟೇಲಿಂಗ್ ಬೇಕು. ಬಟ್ ನಾವು ಹೇಳ್ತೀವಿ, ನಾವು ಹೇಳೋದು ಅವ್ನಿಗೆ ಅರ್ಥ ಆಗಲ್ಲ. ಯಾಕಂದರೆ ಅವ್ನು ಜಾಸ್ತಿ ಕೆಲಸ ಮಾಡಿರೋದೆಲ್ಲ ರಾಜ್ ಶೆಟ್ಟಿ ಅವ್ರ ಜೊತೆ. ಸೊ ಅವ್ರು ಮಾಡೋ ಅಷ್ಟು ಡೀಟೇಲಿಂಗ್ ಅಂದರೆ ಆ ಭಾಷೆ ಅವನಿಗೆ ಅರ್ಥ ಆಗೋದ್ರಿಂದ ನಾವು ಅವ್ನಿಗೆ ಎಕ್ಸ್ಪ್ಲೇನ್ ಮಾಡೋಕ್ಕಾಗಿಲ್ಲ ಫಸ್ಟ್ ಮೀಟಿಂಗಲ್ಲಿ. ಸೊ ಒಂದು ಸ್ವಲ್ಪ ಒದ್ದಾಡಿದ್ವಿ ಅವನ್ನ ಒಪ್ಸೋದಕ್ಕೆ. ಆಮೇಲೆ ಒಪ್ಕೊಂಡು ಆಯ್ತು ಬಿಡು ಮಚ್ಚ ಮಾಡೋಣ ಅಂತಂದ. Thank you ಮಚ್ಚ, ತುಂಬ ಖುಷಿ ಆಯಿತು, thank you. ಜೊತೆಗೆ ವಿವಾನ್ ನನ್ನ ತುಂಬ ಒಳ್ಳೆ ಗೆಳೆಯ. ಅವರು ನಾನು ಸಾಕಷ್ಟು ಸೀರಿಯಲ್ಗಳು ನೋಡಿದ್ದೀನಿ, ಸಿನಿಮಾಲು ನಟನೆ ಮಾಡಿದ್ದಾರೆ. ನನಗೆ ಒಂದು ತುಂಬ ಡೈನಮಿಕ್ ಆಗಿರುವಂಥ ಒಂದು ಕ್ಯಾರೆಕ್ಟರ್ ಬೇಕಿತ್ತು ಸಿನಿಮಾಗೆ. ಸೊ ಅವ್ರನ್ನ ನೋಡಿದಾಗ ಈ ಪಾತ್ರ ಖಂಡಿತವಾಗ್ಲೂ ಅವ್ರು ಮಾಡ್ಬೋದು ಅನ್ನೋದೊಂದು ಮನ್ಸಿಗೆ ಬಂತು. Thanks Vivaan. And Ritesh ಅವನು ಗೊತ್ತು ನಿಮ್ಮೆಲ್ಲರಿಗೂ, ಕೆಲಸಕ್ಕಿಂತ ಜಾಸ್ತಿ ತೀಟೆ ಮಾಡೋದೇ ಜಾಸ್ತಿ ಅವನು. ಸೊ ಈ ಸಿನಿಮಾಲೂ ಅದೇ ಥರದ್ದೊಂದು ಪಾತ್ರ ಖಂಡಿತವಾಗ್ಲೂ ಅವ್ನು ಮಾಡ್ತಾನೆ. Thank you. And ಆದಿ, ನಾನು ಆ್ಯಕ್ಚುಲಿ ಜೋಗಿ ಸಿನಿಮಾ ನೋಡಿದಾಗ ಇವ್ರ ಪಾತ್ರ ನೋಡಿ ಗುರು ಯಾರು ಗುರು ಇವರು ಅಂತ ಅಂದ್ಕೊಂಡಿದ್ದು ಉಂಟು, ಬೈಕೊಂಡಿದ್ದು ಉಂಟು. ಅದಾಗಿದ್ದು ಒಂದು ವರ್ಷ ಆದಮೇಲೆ ಲೂಸ್ ಮಾದ ನನ್ನ ಸಿನಿಮಾ ದುನಿಯಾ ರಿಲೀಸ್ ಆಯಿತು. ಆವಾಗ ನನ್ನ ನೋಡಿ ಬೈಕೊಂಡವರು ಉಂಟು. ಸೊ ನಮ್ಮಿಬ್ಬರದ್ದು ಅದೊಂದು ನಂಟು ತುಂಬ ಚೆನ್ನಾಗಿದೆ. ಸೊ
ನಾವಿಬ್ರು ಮಾಡಿರೋ ಸಿನಿಮಾ ಎಲ್ಲ ಸೂಪರ್ ಡೂಪರ್ ಹಿಟ್ ಆಗಿದೆ.
ಹೌದು, ಅಂಡ್ ಅಲೆಮಾರಿ ಮಾಡಿದ್ವಿ ಇಬ್ರು. ಸೊ ಅದು ತುಂಬ ಚೆನ್ನಾಗಾಯಿತು. ಆ್ಯಂಡ್ ಈ ಸಿನಿಮಾನು ತುಂಬ ಚೆನ್ನಾಗಾಗತ್ತೆ.
ಯಾಕೆ ಡಾರ್ಲಿಂಗ್ ಹಾಕ್ಬಿಟ್ಟೆ?
ಓಕೆ, ರೈಟ್, ಡಾರ್ಲಿಂಗು, ಸಾರಿ ಡಾರ್ಲಿಂಗ್ ಅಂತ. ತುಂಬ ಚೆನ್ನಾಗಾಗಿದೆ ಎರಡು ಸಿನಿಮಾ. ಈ ಸಿನಿಮಾನು it will make wonders. ತುಂಬ ಮಜಾ ಇರುವಂಥ ಒಂದು ಸಿನಿಮಾ. ಆ್ಯಂಡ್ ಇನ್ನೊಂದು ಮುಖ್ಯ ಕಾರಣ ಈ ಸಿನಿಮಾ ಆಗೋದಕ್ಕೆ ನಮ್ಮ ಪವನ್ ಮತ್ತು ಶರೀಫ್ ಬೈ ಅವರಿಬ್ಬರು ತುಂಬಾನೇ ಮುಂದೆ ನಿಂತು ಈ ಸಿನಿಮಾ ಮಾಡಲೇಬೇಕು ಅಂತ ಅವರು ತುಂಬ ಪ್ರಯತ್ನ ಪಟ್ಟರು. ಇವತ್ತು ಮುಹೂರ್ತ ಆಗಿದೆ. ಆ್ಯಂಡ್ ಈ ಸಿನಿಮಾ ಕೂಡ ಆದಷ್ಟು ಬೇಗ ನಾವು ರಿಲೀಸ್ ಮಾಡೋದಕ್ಕೆ ಕೂಡ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಅದು ಖಂಡಿತವಾಗ್ಲೂ ಆಗುತ್ತೆ. And thank you so much ಎಲ್ಲರೂ ಇಲ್ಲಿ ಬಂದಿದ್ದಕ್ಕೆ. ನಮ್ಮ ಡೈರೆಕ್ಟರ್ ಬಗ್ಗೆ ಹೇಳಬೇಕು, ಮರ್ತೋಗಿದ್ದು ಲಾಸ್ಟಲ್ಲಿ. ಸರ್, ನಮ್ಮ ಡೈರೆಕ್ಟ್ರು ನಾನು ಆ್ಯಕ್ಚುಲಿ ಒಂದು ಅವ್ರು ಆರು ಅಂದರು. ನಾನು ಮದುವೆ ಆಗಕ್ಕೆ ಮುಂಚೆ ನಾನು ಕೆಲಸ ಮಾಡಬೇಕು ಅಂತಲೇ ಓಡಾಡ್ತೀವಿ. ಒಂದು 8-9 ವರ್ಷ ಆಗಿದೆ ನಾವು ಪರಿಚಯ ಆಗಿ. ಕಂಸ ಅಂತ ಒಂದು ಕತೆನ ಹೇಳಿದ್ರು, ಅದು ಶೂಟ್ ಮಾಡಬೇಕಿತ್ತು. ಅದು ಸ್ವಲ್ಪ ಬಜೆಟ್ ಜಾಸ್ತಿ ಆಗ್ತಿತ್ತು. ಸೊ ಹಂಗಾಗಿ ಇದಾಗಲ್ಲ ಡೈರೆಕ್ಟ್ರೆ, ಒಂದು ಸ್ವಲ್ಪ ವೆಯ್ಟ್ ಮಾಡೋಣ ಅಂತ ಅವ್ರನ್ನೂ ವೆಯ್ಟ್ ಮಾಡಿಸ್ತಾನೆ ಇದ್ದೆ. ಕೊನೆಗೆ ಧರ್ಮಣ್ಣ ಅವ್ರು ಸಿಕ್ಕಿದ್ರು. ಈ ಸಿನಿಮಾ ಲೂಸ್ ಮಾದ ಅವರು ಕತೆ ಬರೆದು ನನ್ನನ್ನು ಆ್ಯಕ್ಟ್ ಮಾಡಿಸುವಂಥ ಅವಕಾಶ ನನಗೂ ಸಿಕ್ಕಿದೆ, ಡೈರೆಕ್ಟ್ ಮಾಡೋ ಅವಕಾಶ ಅವ್ರಿಗೂ ಸಿಕ್ಕಿದೆ.